ಮೊನ್ನೆ ಟೈಮಿಂಗ್ ಇಟ್ಟಾಗ ಒಂದು 5:30ರೊಳಗೆ ತುಂಬ ಜನ ಎಕ್ಸಲೆಂಟ್ ಬಂದಿದ್ರು. ಇವತ್ತು 5:10ರೊಳಗೆ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಇಂಡಿಯನ್ ಆರ್ಮಿ ಟಿ ಶರ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ನೋಡೋಣ ಎಷ್ಟು ಜನ ಬರ್ತಾರೆ ಇವತ್ತು. ಸ್ಟಾರ್ಟ್ ಆಯ್ತು ಒಂದನೇ ರೌಂಡು. ಹಾಂ, ಅದಕ್ಕೆ.
12 ಸೆಕೆಂಡ್. 20 ಸೆಕೆಂಡ್. ಆರಾಮ್ಸೆ ಹೊಡ್ರಿ, ಗ್ರೂಪ್ ಮೇಂಟೈನ್ ಮಾಡ್ರಿ, ಗ್ರೂಪ್ ಮೇಂಟೈನ್ ಮಾಡ್ರಿ. 30 ಸೆಕೆಂಡ್. ಸ್ಪ್ರಿಂಟ್ ಬೇಡ, ಸ್ಪ್ರಿಂಟ್ ಬೇಡ, ಕೊಟ್ರ ಸ್ಪ್ರಿಂಟ್ ಬೇಡ. ವಿನಯ್, ವಿನಯ್ ಓಡ್ ವಿನಯ್. ಬಾಡಿ ವೇಟ್ ಮುಂದಿರ್ಲಿ. 40, 40 ಸೆಕೆಂಡ್, 45 ಸೆಕೆಂಡ್, 49 ಸೆಕೆಂಡ್. ಅಬ್ಬಾಸ್, ಹೋಗ್ಬೇಡಿ, ಆರಾಮ್ಸೆ ಮಾಡ್ರಿ. ಸ್ಪ್ರಿಂಟ್ ಬೇಡ, ಲಾಕ್ ಸ್ಟೆಪ್ ಇರ್ಲಿ. ಬಾಡಿ ವೇಟ್ ಮುಂದಿರ್ಲಿ, ಮೂವ್ ಮಿಸ್ ಮಾಡ್ರಿ. ಶಬಾಷ್, ಶಬಾಷ್. 1:10.
ನೋಡ್ತಾ ಇರ್ಬೋದು, 1:08ಕ್ಕೆ ಕವರ್ ಮಾಡಿದ್ದಾರೆ ಫಸ್ಟ್ ರೌಂಡು. ಒಳ್ಳೆ ಚೆನ್ನಾಗಿ ಸ್ಪೀಡ್ ಮೇಂಟೈನ್ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ. ಆಲ್ಮೋಸ್ಟ್ 1:20 ಸೆಕೆಂಡ್ಗೆ ಅರ್ಧ ಜನ ಕವರ್ ಆದರು, ಪರವಾಗಿಲ್ಲ. 1.5 ತೊಗೊತಿದ್ದಾರೆ. ಸೊ 1.5ಗೆ ಆಲ್ಮೋಸ್ಟ್ ಎಲ್ಲರೂ ಒಂದನೇ ರೌಂಡ್ ಕಂಪ್ಲೀಟ್ ಮಾಡಿದ್ದಾರೆ. ನೋಡೋಣ, ಇನ್ನು ಮೂರು.
Second round start. ಶಬಾಷ್, ಶಬಾಷ್, ಅಬೇ. 1:40. ಶಬಾಷ್, बहुत बढ़िया, ಶಬಾಷ್. ಏ ಗ್ರೂಪ್, ಗ್ರೂಪ್ ನರೇಶ್. ಗ್ರೂಪ್ ಬಿಡಬೇಡ್ರಿ, ಗ್ರೂಪ್. ಮಲ್ಲಿ, ಮಾರುತಿ, ಹರೀಶ ಕವರ್ ಮಾಡ್ರಿ. ಚಿರಂಜೀವಿ, ಮಾರುತಿ. 55. ಎರಡನೇ ರೌಂಡ್ ನಡೀತಾ ಇದೆ. 1, 2 ನಿಮಿಷ. 2:04. ಮಲ್ಲಿ ಕವರ್ ಮಾಡು, ಮಲ್ಲಿ ಕವರ್ ಮಾಡು. ಹರೀಶ ಕವರ್ ಮಾಡು, ಹರೀಶ. ಭರತ ಕವರ್ ಮಾಡು, ಹಿಂದೆ ಭರತ. 2:18. ಶಬಾಷ್, ಶಬಾಷ್, ಶಬಾಷ್. ಇಷ್ಟೇ ಲಾಂಗ್ ಸ್ಟೆಪ್ ಇರಲಿ, ಸ್ಪೀಡ್ ಕೆಳಗೆ ಹೋಗ್ಬಾರ್ದು, ಲಾಂಗ್ ಸ್ಟೆಪ್ ಇರಲಿ. ಎರಡನೇ ರೌಂಡು 2:29ಕ್ಕೆ, 2:30ಕ್ಕೆ ಎರಡನೇ ರೌಂಡ್ ಕ್ಲಿಯರು. ಸಬಾ, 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 ಸಬಾ. 2:36. ಹೋಗ್ಬಿಡಿ, ಸಬಾ. ಎಲ್ಲರೂ ಎಕ್ಸ್ಟೆಂಡ್ ಬರ್ತೀವಿ, ಗ್ರೂಪ್ ಬಿಡಬಾರ್ರಿ. ಸಬಾ, ಸಬಾ, ಸಬಾ. ಸುಮ್ಮನೆ ಗ್ರೂಪ್ ಬಿಡಬೇಡ. ಸಬಾ, ಸಬಾ, ಶಿವ, ಗ್ರೂಪ್ ಬಿಡಬೇಡ. ಸಬಾ, ಸಬಾ, ಹೋಗ್ಬನ್ನಿ.
ಗ್ರೂಪ್ ಬಿಡಬೇಡ ನರೇಶ್, ಗ್ರೂಪ್ ಬಿಡಬೇಡ. ಮತ್ತೆ ಗ್ರೂಪ್ ಬಿಡಬೇಡ. ಲಾಸ್ಟ್ ರೌಂಡ್ ಕಿತ್ಕೊಂಡು, ಲಾಸ್ಟ್ ರೌಂಡ್. ಗ್ರೂಪ್ ಬಿಡಬೇಡ. ಚಿರಂಜೀವಿ, ನೀನು ಗ್ರೂಪ್ ಬಿಡಬೇಡ. ಶಬಾಷ್. 2:57. ಗ್ರೂಪ್ ಬಿಡಬೇಡ್ರಿ. ಇಲ್ಲ, ಮೂರನೇ ರೌಂಡ್ ನಿಲ್ಲ ಕಲ್ಸುತ್ತೆ, ನಿಲ್ಬೇಡ್ರಿ. ಮೂರನೇ ರೌಂಡು. ಶಬಾಷ್, ಬಹುತ್ ಬಡಿಯಾ. ಶಬಾಷ್ ನಂದಿ. 3:12. ಶಬಾಷ್, ಬಹುತ್ ಬಡಿಯಾ, ಶಬಾಷ್. ಮೂರನೇ ರೌಂಡ್ ಸ್ಟಾರ್ಟ್, 3:12. ಸ್ಟೆಪ್ ಇಷ್ಟೇ ಇರಲಿ, ಸ್ಪ್ರಿಂಟ್ ತಗೊಳಕ್ ಹೋಗ್ಬೇಡ್ರಿ. ಮೂರನೇ ರೌಂಡು. 3:25. ಮೂರನೇ ಸಲ ಕವರ್ ಮಾಡಿ, ಕವರ್ ಮಾಡಿ, ಟೈಮ್ ಐತಿ. ಶಬಾಷ್, ಶಬಾಷ್, ಶಬಾಷ್. 3:35. ಸ್ಪ್ರಿಂಟ್ ಬೇಡ ಅವಾಗ, ಲಾಸ್ಟ್ ರೌಂಡ್ ಐತೆ. ನೋಡಿ ಫ್ರೆಂಡ್ಸ್, ಇದು ಮೂರನೇ ರೌಂಡ್ ಕ್ಲಿಯರ್ ಆಗಿ ಬರ್ತಿದೆ. 3:45 ಟೈಮಿಂಗು, 3:45. ಶಬಾಷ್. ಕವರ್ ಮಾಡಿ, ಕವರ್ ಮಾಡಿ, ಕವರ್ ಮಾಡಿ, ಆರಾಮ್ಸೆ. 3:50. ಶಬಾಷ್, ಬಹುತ್ ಬಡಿಯಾ, ಶಬಾಷ್, ಶಬಾಷ್ ಗೌತು ಅಂಜೆ. ಶಬಾಷ್, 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 ಬಹುತ್ ಬಡಿಯಾ, ಶಬಾಷ್. ನಾಲ್ಕನೇ ರೌಂಡ್ ಸ್ಟಾರ್ಟ್, 4 ನಿಮಿಷ. ಶಬಾಷ್, ಇವಾಗ ಟೈಮಿಂಗ್ ಕವರ್ ಮಾಡ್ಕೊಳಕು. 4 ನಿಮಿಷ. ಶಬಾಷ್, 4:05. ಕವರ್ ಮಾಡಿ, ಕವರ್ ಮಾಡಿ, ಲಾಸ್ಟ್ ರೌಂಡ್ ಕವರ್ ಮಾಡಿ, ಕವರ್ ಮಾಡಿ. ಇವಾಗ ಟೈಮ್ ಇರೋದು. 5ರಿಂದ 10 ಇವಾಗ ಕಡಿಮೆ ಆಗೋದು. ಲಾಸ್ಟ್ ರೌಂಡು, 4:15. ಎಲ್ಲರೂ ಬರ್ತೀರಾ ಇಲ್ಲಿ? ಹರೀಶ, ಶಬಾಷ್, ಶಬಾಷ್, ಶಬಾಷ್. ಫಸ್ಟ್ ಗ್ರೂಪ್ ಬರ್ತೀರಿ, ಕಾರ್ತಿಕ್, ಫಸ್ಟ್ ಗ್ರೂಪ್. ಲಾಸ್ಟ್ ರೌಂಡ್ ಕಾರ್ತಿಕ್, ಶಬಾಷ್, ಕಾರ್ತಿಕ್, ಲಾಸ್ಟ್ ರೌಂಡು, ಲಾಸ್ಟ್ ರೌಂಡು. ಶಬಾಷ್, ಶಬಾಷ್, ಶಬಾಷ್. ಕವರ್ ಮಾಡಿ, ಕವರ್ ಮಾಡಿ. ನಿಲ್ಲಕ್ಕೆ ಹೋಗ್ಬೇಡಿ, ಕವರ್ ಮಾಡಿ. ಲಾಸ್ಟ್ ರೌಂಡ್. ಶಬಾಷ್, ಶಬಾಷ್. 4:40. ಪ್ರಿಂಟ್, ಪ್ರಿಂಟ್ ಸುನ್ನೆ. ಬಾಡಿ ವೇಟ್ ಮುಂದಿರ್ಲಿ. ಬನ್ನಿ. ಬಾಡಿ ವೇಟ್ ಮುಂದಿರ್ಲಿ. ಇನ್ನು ಫಸ್ಟ್ ಗ್ರೂಪ್ ಸ್ಟಾರ್ಟ್ ಆಗಿಲ್ಲ ಇನ್ನು. ಕವರ್ ಮಾಡ್ರಿ. ಕವರ್ ಮಾಡಿ, ಕವರ್ ಮಾಡಿ, ಕವರ್ ಮಾಡಿ. First group, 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 first group.
Upper jump. ಓಯ್, jump up, jump up, jump up. ಏನಾಗಲ್ಲ. Jump up, jump up.
First group, second group, second group, Group, second group, come, come, second group.
5:30 ಒಳಗಡೆ ಎಲ್ಲ ಕ್ಲೋಸ್ ಆಗಿದ್ರು. ಅವತ್ತು ಹೇಳಿದ್ವಿ ಏನಂತ, 5:15 ಒಳಗೆ ಕವರ್ ಮಾಡಿದ್ರೆ ಟೀ ಶರ್ಟ್ ಕೊಡ್ತೀವಿ ಅಂತ ಹೇಳಿ. ಸೊ ಇವತ್ತು ನಮ್ಮ ಫ್ರೆಂಡ್ ಆಗಿದ್ದಾನೆ. ಹೆಸರೇನು? ಅಂಜಿನಪ್ಪ. 5
ಶ್ರೀ ಗುರು ಕೊಟ್ಟೂರೇಶ್ವರ ಡಿಫೆನ್ಸ್ ಅಕಾಡೆಮಿಗೆ, ಶ್ರೀ ಗುರು ಕೊಟ್ಟೂರೇಶ್ವರ ಡಿಫೆನ್ಸ್ ಅಕಾಡೆಮಿಗೆ, ಶ್ರೀ ಗುರು ಕೊಟ್ಟೂರೇಶ್ವರ ಡಿಫೆನ್ಸ್ ಅಕಾಡೆಮಿಗೆ.